ಓಹೋ, ಆ ಐ, ಯಾಕೆ ಅಳ್ತಿದ್ದಾನಪ್ಪ ನನ್ ಮಗ? ರಾಜ್ಕುಮಾರ, ಏನಾಯ್ತಪ್ಪ ನಿಂಗೆ? ಓ ಲೋ. ಚಿನ್ನ ಬಂಗಾರ, ಸುಮ್ನಿರು ಕಂದ. ಏನಾಯ್ತಪ್ಪ, ಏನಾಯ್ತು? ಏನಾಯ್ತು? ರೀ ರೀ, ಏನ್ರಿ? ಹೇಳ್ರಿ, ಮಗು ತುಂಬಾ ಅಳ್ತಿದೆ ನೋಡ್ರಿ. ರೀ ಹೇಳ್ರಿ, ಎಷ್ಟು ಹೊತ್ತಿಂದ ಒಂದೇ ಸಮ ಅಳ್ತಿದ್ದಾನೆ, ಸುಮ್ಮನೆ ಇರ್ತಿಲ್ಲ ಕಣ್ರಿ, ಹೇಳ್ರಿ.
ಏನೇ ಗೌರಿ ನಿದ್ದು, ಅಳ್ತಿದ್ರೆ ತೊಟ್ಲಲ್ಲಿ ಹಾಕಿ ತೂಗೆ ಮಲ್ಗ್ತಾನೆ. ಹೋಗು ತೊಟ್ಲಿಗೆ ಹಾಕು.
ನೀವೇ ತಂದ್ಕೊಡ್ಬಾರ್ದೇನ್ರಿ? ನಾನ್ ಮಗುನ್ ಹಿಡ್ಕೊಂಡ್ಲ ಅಲ್ಲ ತೊಟ್ಲು ತಗೋಬರ್ಲ? ಹೋಗ್ರಿ, ನೀವೇ ತಂದ್ಕೊಡಿ. ನನಗೆ ಅವ್ನ್ ಹಿಡ್ಕೊಂಡ್ ಬೇರೆ ಸುಸ್ತಾಗಿದೆ. ಸಾಕು ಸಾಕು ಕಂದ, ಸುಮ್ನಿರು. ಅಪ್ಪ ತೊಟ್ಲು ತರಕ್ ಹೋದ್ರು, ನನ್ ಮಗ ತೊಟ್ಲಲ್ಲಿ ಮಲ್ತಾನೆ ಅಲ್ವಾ? ಲಾಲಿ ಚಿನ್ನು ಮರಿ.
ಏನ್ ಚಿರಿ ಚಿರಿ ಕಣೆ ನಿಂದು, ತಗೋ ತೊಟ್ಲಿಗೆ ಹಾಕಿ ರಪ ರಪ ಅಂತ ತೂಗಿ ಮಲ್ಗ್ಸು.
ಚಿನ್ನು, ಇನ್ನಾದ್ರೂ ಸುಮ್ಮನ್ ಮಲಕ್ಕಂದ. ಜೋ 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 ಲಾಲಿ ನಾಡುವೆ, ಚಿನ್ನ ನಿನ್ನ ಮುದ್ದಾಡುವೆ, ಜೋ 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 ಜೋ.
ಎಷ್ಟು ಹೊತ್ತಿಂದ ಮಗ ಅಳ್ತಿದೆ, ಏನಾಯ್ತೋ ಏನೋ. ಗೌರಿಗೆ ನಿದ್ರೆ ಬಂದಿದೆಯೋ ಏನ್ ಕತೆನೋ. ಅಮ್ಮ ಅಮ್ಮ ಅಮ್ಮ, ಈ ತಮ್ಮಣಿ ಎಷ್ಟು ಹೊತ್ತಿಂದ ಅಳ್ತಿದ್ದಾನಲ್ಲಮ್ಮ, ಈ ಗೌರಿಗೆ ಜೋರ್ ನಿದ್ರೆ ಬಂತೋ ಏನೋ. ಹೌದ್ ಕಣೆ ಶಾಂತಿ, ಇಷ್ಟು ಹೊತ್ತಿಂದ ಆ ಮಗು ಅಳ್ತಿದೆ, ಹೊಟ್ಟೆ ನೋಯಿತ್ತೋ ಏನಾಗ್ತಿದ್ಯೋ, ಗೌರಿ ಮಲಗಿದಾಳೋ ಏನ್ ಕತೆಯೋ, ಬಾ ನೋಡ್ಕೊಂಡ್ ಬರುವ.
ಸುಮ್ಮನಿರೋ ಕಂದ, ಏನೋ ಮಗನೇ ಏನಾಯ್ತು? ಎತ್ಕೊಂಡ್ರು ಅಳ್ತೀಯ, ತೊಟ್ಲಲ್ಲೂ ಮಲ್ಗಲ್ಲ, ಏನ್ ಮಾಡ್ಲಿ? ಏನ್ ನೋಯ್ತಿದೀಯೇನೋ ನಿನ್ಗೆ, ಒಂದು ಗೊತ್ತಾಗ್ತಿಲ್ಲ ನಂಗೆ. ಅಳ್ಬೇಡಪ್ಪ ಅಳ್ಬೇಡ, ತೊಟ್ಲಲ್ಲಿ ಮಲ್ಗಲ್ವಾ? ಬೇಡ ಬಿಡು, ಬಾ ಎತ್ಕೋತೀನಿ, ಬಾರು ನನ್ ಚಿನ್ನ. ತಮಣಿ ಅಳ್ಬೇಡಪ್ಪ ಏನಾಯ್ತು? ಏನ್ ಮಾಡ್ಲಿ ನಾನು? ಅಳ್ಬೇಡ ಕಂದ, ನೀನತ್ರ ನಂಗೂ ಅಳು ಬರತ್ತಪ್ಪ, ಅಳ್ಬೇಡ್ವೋ ಚಿನ್ನ ಬಂಗಾರ, ಅಳ್ಬೇಡಪ್ಪ.
ಗೌರಿ, ಏನಾಯ್ತಮ್ಮ? ಮಗ ಯಾಕೆ ಅಳ್ತಿದ್ದಾನೆ? ಅವನ ಜೊತೆ ನೀನು ಯಾಕಮ್ಮ ಅಳ್ತಿದೀಯಾ?
ನೋಡಿ ಅತ್ತೆಯವ್ರೆ, ತಮ್ಮಣಿ ಎಷ್ಟು ಅಳ್ತಿದ್ದಾನೆ. ರಾತ್ರಿ 10 ಗಂಟೆಯಿಂದ ಇದೇ ಆಯ್ತು. ಏನ್ ಮಾಡಿದ್ರು ಸುಮ್ನೆ ಇರ್ತಿಲ್ಲ. ಸುಮ್ನಿರ್ಸಿ ಸುಮ್ನಿರ್ಸಿ ಸಾಕಾಯ್ತು. ಹೊಟ್ಟೆ ನೋಯಿತ್ತಾ ಏನು ಒಂದು ಗೊತ್ತಾಗ್ತಿಲ್ಲ ಅತ್ತೆಯವ್ರೆ.
ಕೊಡು, ನನ್ನ ಹತ್ರ ಕೊಡು, ಏನಾಯ್ತು ನೋಡ್ತೀನಿ. ಓಹೋ, ಯಾಕೆ ಇಷ್ಟು ಅಳಕ್ ಬರ್ತಿತ್ತಪ್ಪ ನನ್ ಕೂಸ್ಗೆ? ಯಾಕಪ್ಪ ಚಿನ್ನ ಬಂಗಾರ, ಸುಮ್ನಿರು. ಅಲ್ಲಲ್ಲಲ್ಲ, ನೀನ್ ಅಳೋದ್ ನೋಡಿ ನಿನ್ ಮಮ್ಮಿನೂ ಅಳುತ್ತೆ ನೋಡ್ಕಂದ. ಅಯ್ಯೋ ನನ್ ಶೋನ ಬಂಗಾರ, ಸುಮ್ನಿರಪ್ಪ. ನೀ ಸುಮ್ನಿರಮ್ಮ, ಮಗುನ್ ಸುಮ್ನಿರ್ಸೋಕ್ಕಾಗಲ್ಲ ಅಂತ ನೀನು ಅಳೋಕ್ ಶುರು ಮಾಡೋದೇನಮ್ಮ? ಸುಮ್ನಿರು.
ಮತ್ತೆ ಅತ್ತೆಯವ್ರೆ, ಎಷ್ಟು ಹೊತ್ತಿಂದ ಸುಮ್ನಿರ್ಸಿದೀನಿ, ಸುಮ್ನಾಗ್ತಾನೆ ಇಲ್ಲ ಇವನು.
ಜ್ವರದ್ದು ಹೊಟ್ಟೆ ನೋವಿದ ಔಷಧಿ ಕೊಟ್ಟಿಯೇನಮ್ಮ? ಹೊಟ್ಟೆ ನೋಯ್ತಿದ್ರೆ ಸರಿಯಾಗಿ ಮಲಗ್ತಿದ್ದ.
ಎಲ್ಲ ಕೊಟ್ಟೆ ಅಜ್ಜಿ. ಆಗ 10 ಗಂಟೆಗೊಂದ್ಸರಿ, ಈಗ 2 ಗಂಟೆಗೊಂದ್ಸರಿ, ಎರಡೆರಡು ಸರಿ ಕೊಟ್ಟೆ ಅಜ್ಜಿ. ಆದ್ರೂ ಅಳ್ತಿದ್ದಾನೆ.
ಹೌದಾ, ಸರಿ ಮಲಗ್ತಾನೆ. ನೀ ಸ್ವಲ್ಪ ಮಲ್ಗಮ್ಮ, ಇವನ್ನ ನಾನು ಅಮ್ಮ ನೋಡ್ಕೋತೀವಿ, ನೀ ಸ್ವಲ್ಪ ಆರಾಮ್ ಮಾಡು. ಇಲ್ ಕೊಡು ಶಾಂತಿ, ನಾನ್ ನೋಡ್ತೀನಿ ಸುಮ್ಮನೆ ಇರ್ತಾನ ಇಲ್ಲ ಅಂತ. ಓಲಲ್ಲ ನನ್ ಬಂಗಾರ, ಪಿಜ್ಜಜ್ಜಿ ಕೈಲೂ ಅಳ್ತೀಯಾ? ನನ್ ಕೂಸಿಗೆ ಏನಾಯ್ತಪ್ಪ? ಸುಮ್ನಿರು ಸುಮ್ನಿರು ನನ್ ಚಿನ್ನು. ಕೂಸೆ ಸುಮ್ನಿರು ಕಂದ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. ಓಲೋ. ಏನಾಯ್ತಪ್ಪ? ಮಲ್ಗು ನನ್ ಬಂಗಾರ. ಯಾರು ಹೊಡೆದ್ರು ನನ್ ಕೂಸ್ಗೆ? ಅಜ್ಜಿ ಹೊಡೆದ್ರಾ? ಈ ಪಜ್ಜಜ್ಜಿ ಹೊಡೆದ್ರಾ? ಯಾರು ಹೊಡೆದ್ರು? ಅಮ್ಮ ಏನಾಯ್ತಮ್ಮ ಮಗುಗೆ? ಯಾಕೆ ಸುಮ್ಮನಿರ್ತಾನೆ ಇಲ್ಲ? ಒಂದ್ಸರಿ ಸರಿಯಾಗಿ ನೋಡಿ ಹೇಳಮ್ಮ, ಹೊಟ್ಟೆ ನೋಯಿತ್ತೋ ಏನೋ. ನನಗೆ ಗೊತ್ತಾಗ್ತಿಲ್ಲ ಶಾಂತಿ. ಸಾಯಂಕಾಲ ಒಳ್ಳೆ ಮಾಲಿಶ್ ಮಾಡಿ ಮಲಗಿಸಿದ್ದೆ, ಚೆನ್ನಾಗಿ ಮಲಗಿತ್ತು. ಅಚಾನಕ್ ಅಳೋಕ್ ಶುರು ಮಾಡ್ದ, ಏನಾಗಿದೆಯೋ ಏನೋ. ಶೇ. ಅಮ್ಮ ಹೆಚ್ಚು ಹೆಚ್ಚೆ ಅಳ್ತಿದ್ದಾನಮ್ಮ, ಏನೋ ತೊಂದರೆ ಇದೆಯಮ್ಮ, ಹೊಟ್ಟೆನೋ ಏನೋ ನೋಯ್ತಿದೆ ಅನ್ಸುತ್ತೆ. ಹತ್ತು ಹತ್ತು ಸುಸ್ತಾಯ್ತಮ್ಮ ಮಗು, ಏನ್ ಮಾಡೋದಮ್ಮ? ಇನ್ನು ಸುಮ್ಮನೆ ಇರೋದು ಒಳ್ಳೇದಲ್ಲಮ್ಮ. ಗಂಟೆ 4 ಆಯ್ತು, ಬೆಳಗಾಗೋಕೆ ಇನ್ನೂ 2-3 ತಾಸಿದೆ. ಅಲ್ಲಿವರೆಗೂ ಹತ್ರ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಗಣ್ಯನ ಸುಬ್ಬನ್ನ ಏಳ್ಸು.
ನಾನ್ ಹೋಗಿ ಏಳಿಸ್ತೀನಿ ಅಜ್ಜಿ.
ಗಣ್ಯ, ನಡಿಯೋ, ಮಗುನ ಆಸ್ಪತ್ರೆ ಕರ್ಕೊಂಡು ಹೋಗೋಣ. ಮಗು ಹತ್ತು ಹತ್ತು ಸುಸ್ತಾಯ್ತು.
ಅಮ್ಮ, ಇನ್ನೆರಡು ಗಂಟೆಲಿ ಬೆಳಗಾಗತ್ತೆ, ಆಮೇಲೆ ಹೋದ್ರಾಯ್ತು. ಯಾಕೆ ಈ ರಾತ್ರಿಲಿ?
ಸುಮ್ಮನಿರು, ಇನ್ನೆರಡು ಗಂಟೆ ಅಂದ್ರೆ ಕಮ್ಮಿನಾ? ಬೇಡ ಬೇಡ, ಕರ್ಕೊಂಡು ಹೋಗೋಣ. ಅಲ್ಲಿ ಯಾರಾದ್ರೂ ಡಾಕ್ಟರ್ ಬರ್ತಾರೆ. ನಡಿ ನಡಿ, ಬೇಗ ಗಾಡಿ ತೆಗಿ. ಇನ್ ಸುಮ್ಮನಿರೋದು ಸರಿಯಲ್ಲ. ಹಾಯ್ ಫ್ರೆಂಡ್ಸ್, Shantakka ಮತ್ತು ತಮ್ಮಣ್ಣಿಯ ಹೊಸ ಕಥೆಯ ಈ ವಿಡಿಯೋದ ಮುಂದಿನ ಭಾಗನ ನೋಡ್ಬೇಕಾ? ಹಾಗಾದ್ರೆ ಬೇಗ ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಕ್ಕೊಂದು ಲೈಕ್ ಹಾಕಿ. ಮತ್ತು ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank.